ಕಾಮಸಂದ್ರ ವ್ಯಾಪ್ತಿಯಲ್ಲಿ 10ಕೋಟಿ ರೂಪಾಯಿ ಹಾಗೂ ಬೂದಿಕೋಟೆ ವ್ಯಾಪ್ತಿಯಲ್ಲಿ 6 ಕೋಟಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಮುನಿಸ್ವಾಮಿ, ನನ್ನ ವಿರುದ್ಧ ಮಾಡುವ ಆರೋಪಗಳನ್ನು ಪ್ರೂವ್ ಮಾಡು, ಇಲ್ಲವಾದಲ್ಲಿ ಕ್ಷೇತ್ರ ಕಡೆ ತಲೆ ಹಾಕಬೇಡ, ಶಾಸಕ ಎಸ್ಎನ್. ಗಾಳಿಯಲ್ಲಿ ಗೆದ್ದು 5 ವರ್ಷ ಶೋಕಿ ಮಾಡಿಕೊಂಡು ಹೋದ ಸಂಸದ ನಾನಲ್ಲ. ಇದೇ ತಾಲೂಕಿನಲ್ಲಿ ಹುಟ್ಟಿ ಸತತ 25 ವರ್ಷಗಳಿಂದ ಜನರ ಮಧ್ಯೆ ಕೆಲಸ ಮಾಡಿ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸಿದ್ದೇನೆ, ಮಾಜಿ ಸಂಸದ ಎಸ್ ಮುನಿಸ್ವಾಮಿಗೆ ತಿರುಗೇಟು. ಕೇಂದ್ರದಲ್ಲೂ ರಾಜ್ಯದಲ್ಲೂ ನಿಮ್ಮದೇ ಸರ್ಕಾರ ಇದ್ದು ಯಾಕೆ ನನ್ನ ವಿರುದ್ಧ ಆರೋಪಗಳನ್ನು ಸಾಬೀತು ಮಾಡಿಲ್ಲ ಎಂದು ತಿರುಗೇಟು ನೀಡಿದ ಎಸ್ಎನ್. ಬಂಗಾರಪೇಟೆ ತಾಲೂಕಿನ ಕಾಮಸಂದ್ರ ಹೋಬಳಿಯ ವ್ಯಾಪ್ತಿಯಲ್ಲಿ ಸುಮಾರು 10 ಕೋಟಿ ರೂಪಾಯಿಗಳ ಹಾಗೂ ಬೂದಿಕೋಟೆ ಹೋಬಳಿಯ ವ್ಯಾಪ್ತಿಯಲ್ಲಿ ಸುಮಾರು 6 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ರಸ್ತೆ ಡಾಂಬರೀಕರಣ ಮತ್ತು ಸಿಸಿ ರಸ್ತೆ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಅವರು ಪದೇ ಪದೇ ನನ್ನ ಕ್ಷೇತ್ರದಲ್ಲಿ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡುವುದು ಸರಿಯಲ್ಲ. ಹಿಂದೆ ಕೇಂದ್ರದಿಂದಲೂ ರಾಜ್ಯದಲ್ಲೂ ನಿಮ್ಮದೇ ಸರ್ಕಾರ ಇದ್ದು ಯಾಕೆ ನನ್ನ ವಿರುದ್ಧ ಆರೋಪಗಳನ್ನು ಸಾಬೀತು ಮಾಡಿಲ್ಲ ಎಂದು ತಿರುಗೇಟು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಅಪ್ಪನಿಗೆ ಹುಟ್ಟಿದರೆ ಆರೋಪ ಸಾಬೀತು ಮಾಡಲಿ, ಇಲ್ಲ ನಮ್ಮ ಕ್ಷೇತ್ರಕ್ಕೆ ಬರಬಾರದು. ಒಂದು ವೇಳೆ ಬಂದರೆ ಆರೋಪ ಸಾಬೀತು ಪಡಿಸುವಂತೆ ಕಾಂಗ್ರೆಸ್ ಕಾರ್ಯಕರ್ತರು ಫೆರಾವ್ ಹಾಕುತ್ತಾರೆ ಎಂದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಲೋಕೋಪಯೋಗಿ ಇಲಾಖೆ, ಗ್ರಾಮೀಣ ರಾಜ್ ಮತ್ತು ಪಂಚಾಯತ್ ಇಲಾಖೆಯಿಂದ ಸುಮಾರು 10 ಕೋಟಿ ರೂಪಾಯಿಗಳ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದು, ಈ ಶಂಕುಸ್ಥಾಪನಾ ಸಮಾರಂಭದಲ್ಲಿ ಕೇವಲ ನಿನ್ನೆ ಅಂದ್ಕೊಂಡು ಪೂಜೆ ಮಾಡೋಣ ಅಂತ ಕಳೆದ 2 ಬಾರಿ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದಾಗ ಕಾರಣಾಂತರಗಳಿಂದ ತಡ ಆಯಿತು. ಇವತ್ತು ಪೂಜೆ ಮಾಡಬೇಕು ಅಂತೇಳಿ ಈ 3-4 ಗ್ರಾಮ ಪಂಚಾಯತ್ ಮುಖಂಡರು ಕೇಳಿದಾಗ ಕುಟ್ಟಿ ಆಗ್ಬೋದು, ಮಂಜುಳಮ್ಮ ಆಗ್ಬೋದು, ಪ್ರಭಾಕರ್ ರೆಡ್ಡಿಯವರು, ಇದರೊಟ್ಟಿಗೆ ಜಯಣ್ಣ ಅವರು, ಮತ್ತು ಈ ಭಾಗದ ಎಲ್ಲ ಮುಖಂಡರು ಕೂಡ ಮರಣ ಸರ್, ರಸ್ತೆ ಬಹಳ ಕೆಟ್ಟೋಗ್ಬಿಟ್ಟಿದೆ, ಕಾಮಸಮುದ್ರ ತೊಪ್ಪಂಡ ರಸ್ತೆ ಬಹಳ ಕೆಟ್ಟೋಗ್ಬಿಟ್ಟಿದೆ. ಜೊತೆಗೆ ಈ ಭಾಗದಲ್ಲಿ ಲಕ್ಕೇನಹಳ್ಳಿ, ಮೈರಾಳ ಹೋಗ್ತಕ್ಕಂಥವ್ರು ಕೂಡ ರಸ್ತೆ ಬಹಳ ಕೆಟ್ಟೋಗಿದೆ, ಬೇಗ ಪೂಜೆ ಮಾಡಿ ಪ್ರಾರಂಭ ಮಾಡೋಣ ಅಂತ ಹೇಳಿದ್ರ ಮೇರೆಗೆ ಇವತ್ತು ಅಂಬೇಡ್ಕರ್ ಕಾಲೋನಿಯಿಂದ ಗಿಡಾವಲಹಳ್ಳಿ ಅಂಬೇಡ್ಕರ್ ಕಾಲೋನಿವರೆಗೂ ಆ ರಸ್ತೆ, ಈ ಎಲ್ಲ ರಸ್ತೆಗಳಿಂದ ಇವತ್ತು ಸುಮಾರು 10 ಕೋಟಿ ರೂಪಾಯಿ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ದೇವೆ. ತಮಗೆ ಗೊತ್ತಿದೆ, 10-12 ವರ್ಷಗಳ ಹಿಂದೆ ಬಂಗಾರಪೇಟೆ ತಾಲೂಕಿನಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದವು ಅಂತ ನಮ್ಗೆ ಗೊತ್ತಿದೆ. ನೀವೆಲ್ಲ ಆಶೀರ್ವಾದ ಮಾಡಿ ನನ್ನನ್ನ 3 ಬಾರಿ ಶಾಸಕನ ಮಾಡಿದ್ದೀರಿ. ಅದರ ಪ್ರತಿಫಲವಾಗಿ ಇವತ್ತು ನೀವು ಹೇಳಿದ ಪ್ರತಿ ಕೆಲಸವನ್ನು ಕೂಡ ಮಾಡ್ತಾ ಬರ್ತಾ ಇದ್ದೀರಿ. ಇವತ್ತು ಮೈರಾಳದಿಂದ ಹಪ್ಪೇನಹಳ್ಳಿವರೆಗೂ ಜಲ್ಲಿ ಹಾಕ್ಬಿಟ್ಟಿದ್ದೀವಿ. ಆ ಭಾಗದಲ್ಲಿ ಸದಸ್ಯರು ಕೂಡ ಮೊನ್ನೆ ಬಂದಿದ್ರು, ತೊಂದರೆ ಆಗ್ತಾ ಇದೆ ಸರ್, ಬೇಗ ಡಾಂಬರೀಕರಣ ಮಾಡಿಸಿ ಅಂತ. ಖಂಡಿತ ಕೂಡ ದೊಡ್ಡ ಮರೆಹಳ್ಳಿ, ಚಿಕ್ಕ ಮರೆಹಳ್ಳಿ, ತಾವರೆಕೆರೆ, ಹಪ್ಪೇನಹಳ್ಳಿ ಆ ರಸ್ತೆಯನ್ನು ಕೂಡ ಆದಷ್ಟು ಬೇಗ ಕಾಂಟ್ರಾಕ್ಟರ್ಗೆ ಹೇಳಿ ಕೆಲಸ ಮುಗಿಸುವಂತ ಕೆಲಸವನ್ನ ಮಾಡಿಕೊಡ್ತೇನೆ.
ವಾಗ್ದೇವಿ ವಿದ್ಯಾನಿಕೇತನ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಒಮ್ಮೆ ಭೇಟಿ ಕೊಡಿ. 2025 ಹಾಗೂ 26ನೇ ವರ್ಷದ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಪ್ರವೇಶ ಪ್ರಾರಂಭವಾಗಿದೆ.
ಬಹುಶಃ ನಾನು ಬಂದ ಮೇಲೆ 3ನೇ ಬಾರಿಗೆ ಬೂದಿಕೋಟೆ ರಸ್ತೆಯನ್ನ ಹಾಕ್ತಾ ಇದ್ದೀನಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9364044100 ಅಥವಾ ಭೇಟಿ ಕೊಡಿ ನಮ್ಮ ವಿಳಾಸ ವಾಗ್ದೇವಿ ವಿದ್ಯಾನಿಕೇತನ್, ಕೆಜಿಎಫ್ ಮುಖ್ಯ ರಸ್ತೆ, ಎಸ್ವಿಆರ್ ಕಲ್ಯಾಣ ಮಂಟಪ ಹತ್ತಿರ, ಬಂಗಾರಪೇಟೆ.
ಇವತ್ತು ರಸ್ತೆ ಕಿತ್ತೋಗಿದೆ ಅಂತೇಳಿ ತಾವೆಲ್ಲ ಕೂಡ ಬಹಳ ದಿವಸಗಳಿಂದ ನನಗೆ ಒತ್ತಾಯ ಮಾಡ್ತಾ ಇದ್ರು ಈ ಭಾಗದ ಎಲ್ಲ ಮುಖಂಡರು. ಅದಕ್ಕೆ ಇವತ್ತು ಈ ರಸ್ತೆಯನ್ನ ಬೂದಿಕೋಟೆ ತನಕ ಆ ಬ್ರಿಡ್ಜ್ವರೆಗೂ ಮಾಡಿ ಆ ಬ್ರಿಡ್ಜನ್ನ ಕಂಪ್ಲೀಟ್ ಆಗಿ ಕಾಂಕ್ರೀಟ್ ಮಾಡಬೇಕು ಅಂತೇಳಿ ಮತ್ತು ನಾನು ಈ ರಸ್ತೆಯನ್ನು ಇವತ್ತು ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದೀನಿ. ಎರಡನೇದಾಗಿ ಕನಮನಹಳ್ಳಿಯಿಂದ ಹಾರೋ ಮೈಲಿವರೆಗೂ ರಸ್ತೆ, ಹಿಂದೆ ಕನಮನಹಳ್ಳಿಯಿಂದ ಬಲಮಂದೆ ಬೂರಳ್ಳಿವರೆಗೂ ಕೂಡ ಮಾಡಿದ್ವಿ. ಈ ಒಂದು ಪ್ಯಾಚ್ ಬಿಟ್ಟೋಗಿದ್ರಿಂದ ಪಾಪ ಅವ್ರಿಗೆ ಈ ಬಲಮಂದೆ ಹೋಗ್ತಕ್ಕಂಥವ್ರು, ಕನಮನಹಳ್ಳಿ ಹೋಗ್ತಕ್ಕಂಥವ್ರು ಇವರೆಲ್ಲ ಕೂಡ ಅಂಥ ಬಾಗ್ಚಸ್ತವನು ಕೊಂಚ పోయింది. ಅದಕ್ಕೋಸ್ಕರ ಇವತ್ತು ಆ ರಸ್ತೆಯನ್ನು ಕೂಡ ಮಂಜೂರು ಮಾಡಿ ಟೆಂಡರ್ ಆಗಿದೆ. ಇವತ್ತು ಗುದ್ದಲಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ನಾನು ಈ ವೇದಿಕೆಯಲ್ಲಿ ಮಾತಾಡಬಾರ್ದು. ಅವನು ಬಂದರೆ ಗುಂಡುತೋಪು, ಕೆರೆ, ಗೋಮಾಳ. ನಾನು 100 ಸರಿ ನಿಮ್ಮ ಕೈ ಪತ್ರಿಕೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅವನ್ ಬಂದು ಹೇಳಿದ ತಕ್ಷಣ ಬರೀತೀರಿ. ಎಷ್ಟು ವರ್ಷ ಬರೀತೀರ್ರಿ? 5 ವರ್ಷ ಅವಂದೇ ಸರ್ಕಾರ ಇತ್ತು, ಅವಂದೇ ತಹಸೀಲ್ದಾರು, ಅವ್ರದೇ DC, ಅವ್ರದೇ ಮಂತ್ರಿ, ಅವ್ರದೇ ಮುಖ್ಯಮಂತ್ರಿ. ಅವನ ಕೈಯಲ್ಲಿ ಏನು ಕಿಸಕ್ಕಾಗಿಲ್ಲ.
ನಾನು ಹೇಳಿದೆ ಏನಂತ, ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಪ್ರೂವ್ ಮಾಡು ಅಂತ. ಮಾಡಿದ್ನಾ? ಮತ್ತೆ ಬರೋದು ಯಾರ ಕರೆಸ್ತು ಬರ್ತಾರೆ ಇಲ್ಲಿ ಮಾಡ್ಕೊಳ್ಳೋದು. ಏನೇ ಕಾಂಟ್ರಿಬ್ಯೂಷನ್ ಮಂಗಳವಾರ ಬರ್ತಾರೆ ಮಾಡ್ಕೊಳಕ್ ನೀನು ಯಾರೋ ಬಾಡಿಗೆ ಗೂಟಾಗಿ ಕರ್ಕೊಂಡ್ ಬರೋದು, ಉದರ ಹಾಕೊಂಡು ಬರ್ತಾರೆ ಮಾಡ್ಕೊಂಡು ಹೋಗೋದು, ಮಾಡ್ಕೊಂಡು ಹೋಗು. ಆದ್ರೆ ನಮ್ಮ ಕಾರ್ಯಕರ್ತ ಮನೆ ಹತ್ರ ಬಂದಿರಲ್ಲ. ಇನ್ನು ಮುಂದೆ ಆ ಹುಚ್ಚ ಬಂಗಾರಪೇಟೆಗೆ ಬಂದಾಗ ನಮ್ಮ ಮುಖಂಡರು ಕಾರ್ಯಕರ್ತ ಅವರು ಕೂರಿಸ್ಕೊಂಡು ಕೇಳ್ತೇವೆ, ಏನ್ ಮಾಡಿದರೆ ಅಂತೇಳಿ ಪ್ರೂವ್ ಮಾಡಿ ಆಚೆ ಹೋಗು. ಅದ ಪ್ರೂವ್ ಮಾಡಿಬಿಟ್ರೆ ನಾನು ರಾಜಕೀಯವಾಗಿ ನಿವೃತ್ತಿ ಆಗ್ತೇನೆ. ಒಂದು ವೇಳೆ ಅವನು ಪ್ರೂವ್ ಮಾಡಿಲ್ಲ ಅಂದ್ರೆ ನನಗೆ ಕಾನ್ಸೆನ್ಸ್ ಕಲೆ ತಲೆ ಕಲೆ ತಲೆಗೆ ಬಾರ್ದು ಅವನು. ಅದೇನಣ್ಣ ಇಲ್ಲಿ ಬರೋದು ಹೇಳೋದು ಈ ಪೇಪರ್ ಅದೇ ಬರೆಯೋದು. 25 ಎಕರೆ ಜಮೀನು ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ. ಏನಣ್ಣ ಬಂದೆ, ಅದರಲ್ಲಿ 10 ಎಕರೆ SC land, 10 ಎಕರೆ SC land ಒಟ್ಟು ರಿಜಿಸ್ಟರ್ ಆಗಿರ್ತಕ್ಕಂಥದ್ದು 23 ಎಕರೆ 15 ಗುಂಟೆ. ಅದರಲ್ಲಿ 10 ಎಕರೆ SC land ಜೊತೆಗೆ ಇವತ್ತು ಇವನು 40 ಎಕರೆ ಕಾಂಪೌಂಡ್ ಹಾಕೊಂಡಿದ್ದಾನೆ, ಲೆವೆಲ್ ಮಾಡಿದ್ದಾನೆ. ಅದು ಸರ್ವೆ ಮಾಡಿಸಿ ನಾವು ಪ್ರೂವ್ ಮಾಡ್ತೀವಿ, ನೀನು ಬಂದು ಒಂದು ವರ್ಷಕ್ಕೆ ಇಷ್ಟೆಲ್ಲ ಮಾಡಿದ್ದೀಯ ಇಲ್ಲಿ ಅಂತ. ನನ್ನ ಮುಂದೆ ಯಾವ್ದಾದ್ರು ಮಾಡಿದ್ದೀರಾ? ಒತ್ತುವರಿ ನಿಮ್ಮ ಕಡೆ ಮಾಡಿದ್ದೀರಾ? ಯಾಕೆ ಹೇಳ್ತೀನಿ ಅಂದ್ರೆ, ಮಾತಾಡಬೇಕಾದಾಗ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWS Kannada.